ಇವತ್ತು ನಮ್ಮ ಊರಲ್ಲಿ ಲೈಟಾಗಿ ಮಳೆ ಬಂತು, ಸ್ವಲ್ಪ ಹೊತ್ತು ಜೋರಾಗಿ ಬಂತು, ಸ್ವಲ್ಪ ಹೊತ್ತು ನಿಧಾನಕ್ಕೆ ಬಂತು. ನಂತರ ಮಳೆ ನಿಂತ ನಂತರ ಊರಲ್ಲಿ ಫ್ಯಾನ್ಸಿ ಐಟಮ್ ಮಾರೋದಕ್ಕೆ ಅಂತ ಬರ್ತಾರಲ್ವ, ಅವರು ನಮ್ಮ ಕಣ್ಣಿಗೆ ಬಿದ್ದರು. ನಾವು ಅವ್ರನ್ನ ಕರೆಸಿ ನೋಡೋಣ ಏನೇನು ಐಟಮ್ ಇದೆ, ನಾನು ಸ್ವಲ್ಪ ಸ್ಟಿಕ್ಕರು ಕ್ಲಿಪ್ಸು ತೊಗೋಬೇಕಾಗಿತ್ತು, ಹಾಗಾಗಿ ಕರೆಸಿ ಅವ್ರ ಹತ್ರ ಮಾತಾಡ್ತಾ ನಾನು ಇದನ್ನು ವಿಡಿಯೋ ಮಾಡಿಕೊಂಡೆ. ನೋಡಿ, ಬಂಗಾರನೇ ಬೆರಗಾಗುವಂತಹ ಈ ಒಂದು ಉಮಾ ಗೋಲ್ಡನ್ನು ನೋಡಿ ನಮಗೆ ಆಶ್ಚರ್ಯ ಆಯಿತು. ಈ ರೀತಿ ಎಲ್ಲ ಫ್ಯಾನ್ಸಿ ಐಟಮ್ನ ನೋಡಿಕೊಂಡು ಅವರಿಗೆ ದಿನಕ್ಕೆ ಐನೂರು ರೂಪಾಯಿಯಷ್ಟು ದುಡಿತಾರಂತೆ ಅವರು ಈ ಒಂದು ಕೆಲಸವನ್ನು ಮಾಡಿಕೊಂಡು. ನಂತರ ನಮ್ಮ ಪಕ್ಕದ ಮನೆ ಅಜ್ಜಿ ಹತ್ರ ಸ್ವಲ್ಪ ಮಾತಾಡಿಕೊಂಡು, ನಾರ್ಮಲ್ ಇರುತ್ತಲ್ವ ಅಕ್ಕಪಕ್ಕ ಮನೆ ಅಂದಮೇಲೆ, ಮಾತಾಡಿಕೊಂಡು ಮನೆ ಕೆಲಸ ಅಡುಗೆ ಅದೆಲ್ಲ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಈಗ ಕಸ ಹೊಡಿತಾ ಇದ್ದೀನಿ, ನೀಟಾಗಿ ಕಸ ಗುಡಿಸ್ಬಿಟ್ಟು ನಂತರ ಸಾಂಬಾರಿಗೆಲ್ಲ ಜೋಡಿಸಿಟ್ಟಿದ್ದೀನಿ. ಕರೆಂಟ್ ಬೇರೆ ಹೋಗಿತ್ತು ಮಳೆ ಬಂದಿರೋದ್ರಿಂದ, ಹಾಗಾಗಿ ಮಿಕ್ಸಿಗೆಲ್ಲ ರೆಡಿ ಮಾಡಿದ್ದೆ. ಮಿಕ್ಸಿ ಹಾಕ್ಕೊಂಡು ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ನಂತರ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ದೆ ಇವತ್ತು ನಾನು. ಬಸ್ಸಾರು ಕೂಡ ರೆಡಿ ಆಯಿತು. ರಾತ್ರಿ ಊಟಕ್ಕೆ ಮುದ್ದೆ ಮಾಡಿಕೊಂಡು ಹಾಗೆ ಅನ್ನ ಮಾಡ್ಕೋಬೇಕಷ್ಟೇ. ಸಾಂಬಾರು ಹಾಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಾನು ಮಕ್ಕಳಿಗೆ tuition ಮಾಡ್ತೀನಿ. ಮಕ್ಕಳು ಬರೋದನ್ನು ಕಾಯ್ತಾ ಇದ್ದೆ. ಮಕ್ಕಳು ಸಂಜೆ ಅಷ್ಟೊತ್ತಿಗೆ ಬಂದರು. ಅವರಿಗೆ ಕನ್ನಡ ಕ್ಲಾಸನ್ನು ಮಾಡ್ತಾಯಿದ್ದೆ. ಬೇಸಿಕ್ ವ್ಯಾಕರಣವನ್ನು ಹೇಳ್ಕೊ ಕಾಗುಣಿತಾಕ್ಷರವನ್ನು ಹೇಳ್ಕೊಡ್ತಾ ಇದ್ದೆ. ಬೇಸಿಕ್ ಅದೇ ಅಲ್ವಾ, ಅದನ್ನು ಕಲಿತ್ರೆ ಅಲ್ವಾ ನೀಟಾಗಿ ಸ್ಪಷ್ಟವಾಗಿ ಓದಲಿಕ್ಕೆ ಬರಲಿಕ್ಕೆ ಬರೋದು. ನಂತರ ಬಿಸಿ ಬಿಸಿಯಾದ ಮುದ್ದೆ ಮಾಡಿಕೊಂಡು ರಾತ್ರಿ ಊಟಕ್ಕೆ, ನಂತರ ಸಾಂಬಾರನ್ನು, ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು, ನಮ್ಮ ಕಡೆ ಉದುಕ ಅಂತ ಹೇಳಿ ಹೇಳ್ತೀವಿ, ಕೆಲವು ಕಡೆ ಬಸ್ಸಾರು ಅಂತಾರೆ. ಅದನ್ನು ಮಾಡಿಕೊಂಡು ಸೊಪ್ಪಿನ ಪಲ್ಯವನ್ನು ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಂತರ ಊಟ ಆದ ನಂತರ ನಾರ್ಮಲ್ ಇದ್ದೇ ಇರುತ್ತಲ್ವ, ಪಾತ್ರೆಗಳನ್ನೆಲ್ಲ ತೊಳೆಯೋದು ಇದೇ ಹೆಣ್ಮಕ್ಳಿಗೆ ಕಾಮನ್. ಇದೆಲ್ಲ ಚಿಟಿಕೆ ಹೊಡೆಯೋಷ್ಟರಲ್ಲೇ ಎಲ್ಲ ಮಾಡಾಕ್ಬಿಡ್ತೀವಿ ನಾವು. ಎಲ್ಲ ಪಾತ್ರೆಗಳನ್ನು ತೊಳೆದ್ಬಿಟ್ಟು ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರು ಯಾರು ಮಾಡಿದೀಯಾ ನೋಡಿದ್ಯಾ ಅಂತ ಹೇಳೋದಿಲ್ಲ ಅಲ್ವಾ. ಇವತ್ತು ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಸುಸ್ತಾಗಿ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Okay, bye.